ನ್ಯಾಯಮೂರ್ತಿ ಚಂದ್ರಚೂಡ್ರವರ ನೇತೃತ್ವದ ಏಳು ಸದಸ್ಯರ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಮಾಡಬಹುದು, ಮಾಡುವ ಅಧಿಕಾರ ಆಯಾ ರಾಜ್ಯಗಳಿಗೆ ಇದೆ ಅಂತೇಳಿ ಒಂದು ಒಳ್ಳೆಯ ತೀರ್ಮಾನವನ್ನು ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿದೆ. ಕಳೆದ ಮೂವತ್ತು ವರ್ಷಗಳಿಂದ ಏನು ಸಂವಿಧಾನಬದ್ಧವಾಗಿ ಬಂದಿರತಕ್ಕಂಥ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ಆಯಾ ಜನಾಂಗದ ಜನಸಂಖ್ಯೆಗನುಗುಣವಾಗಿ ಕೆನೆ ಪದರ ವ್ಯವಸ್ಥೆಯಲ್ಲಿ ಆಯಾ ತುಳಿತಕ್ಕೊಳಪಟ್ಟಂಥ ಸಮಾಜ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮೇಲ್ಬರಲು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಹಲವಾರು ದಲಿತ ಪರ ಸಂಘಟನೆಗಳು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಆದಿಜಾಂಬವ ಜಿಲ್ಲಾ ಸಂಘ ಅಂತ ಇನ್ನಿತರ ಸಂಘಗಳು ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರೂ ಸುಧಾ ಯಾರೂ ಸುಧಾ ಇದು ಈ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿರಲಿಲ್ಲ. ಅಂತ ಕಳೆದ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿರವರು ಇದನ್ನು ಪರಿಗಣಿಸಿ ಎ ಜೆ ಸದಾಶಿವ ಆಯೋಗ ಅದನ್ನು ಪರಿಸ ವರದಿಯನ್ನು ಸರ್ಕಾರಕ್ಕೆ ಮಂಡಿಸಿದ್ರು ಸುಧಾ ಆ ವರದಿಯನ್ನು ಅದು ಕೈಗೆತ್ಕೊಂಡು ಈ ಜ ಸಮಾಜಕ್ಕೆ ನ್ಯಾಯ ಒದಗಿಸ್ಬೇಕು ಅಂತ ಯಾವ ಸರ್ಕಾರನೂ ಪರಿಗಣಿಸಿರಲಿಲ್ಲ. ಕಳೆದ ಬಸವರಾಜ ಬೊಮ್ಮಾಯಿರವರ ಸರ್ಕಾರದಲ್ಲಿ ಸ ನಮ್ಮ ಮಾಧುಸ್ವಾಮಿರವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಇದನ್ನು ಪರಿಷ್ಕರಿಸಿ ಇದನ್ನು ಕ್ಯಾಬಿನೆಟ್ ಇದರಲ್ಲಿ ಇಟ್ಟು ಇದನ್ನು ಅಂಗೀಕರಿಸಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ರು.
ಯಾವುದೇ ಮೀಸಲಾತಿ ವಿಚಾರದಲ್ಲಿ ಕ್ರಮ ತಗೋಬೇಕು ಅಂದರೆ ಕೇಂದ್ರದ ಒಪ್ಪಿಗೆ ಬೇಕು. ಆ ನಿಟ್ಟಿನಲ್ಲಿ ಬಸವರಾಜ ಬೊಮ್ಮಾಯಿರವರ ಸರ್ಕಾರ ಇದನ್ನು ಅಂಗೀಕರಿಸಿ ವರ್ಗೀಕರಿಸಿ ಕೇಂದ್ರ ಸ- ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿತ್ತು. ಅಂತ ಬೇರೆ ಬೇರೆ ಎಲ್ಲ ಮ- ಸಮಾಜದ ಮುಖಂಡರು ಸರ್ವೋಚ್ಚ ನ್ಯಾಯಾಲಯದ ಮೊರೆ ಹೋಗಿದ್ರು. ಅದರಂತೆ ಮೊನ್ನೆ ಏಳು ಸದಸ್ಯ ಏನು ನ್ಯಾಯಾಧೀಶರ ಸದಸ್ಯರ ನ್ಯಾಯಪೀಠ ಇದನ್ನು ಅಂಗೀಕರಿಸಿ ಕೊಟ್ಟಿದೆ. ಅದು ಇಡೀ ದಲಿತ ಸಮಾಜಕ್ಕೆ ಒಳ್ಳೆಯದಾಗುತ್ತೆ ಅಂತ ನಾವಾದರೂ ಭಾವಿಸ್ತೀವಿ. ಅಂತ ಈ ಹೋರಾಟದಲ್ಲಿ ಹಲವಾರು ನಾಯಕರುಗಳು ಈಗ ನಮ್ಮ ನ- ಹೋರಾಟ ಮಾಡಿದಂಥ ನಾಯಕರು ನಮ್ಮ ನಡುವೆ ಇಲ್ಲ. ಆ ಮಡಿದಂಥ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀವಿ. ಹಾಗೆ ಈ ಸರ್ವೋಚ್ಚ ನ್ಯಾಯಾಲಯದ ಏನು ಆದೇಶ ಬಂದಿದೆ, ಕೂಡಲೇ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಪರಿಗಣಿಸಿ ಅತಿ ಶೀಘ್ರದಲ್ಲಿ ಇದನ್ನು ವರ್ಗೀಕರಿಸಿ ಎಲ್ಲ ಶೋಷಿತ ಸಮಾಜಕ್ಕೆ ನ್ಯಾಯ ಒದಗಿಸಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಮಂಡ್ಯ ಜಿಲ್ಲೆಯ ದಲಿತ ಸಮಾಜದ ಪರವಾಗಿ ಅವರಿಗೆ ಆಗ್ರಹ ಪಡಿಸ್ತೇನೆ.